ಯಾರು ನಿರ್ದೇಶಕ ಮಂಡಳಿ ಬಂದರೂ ನಮ್ಮದು ನಮ್ಮನ್ನೇನಾದ್ರು ಸಜೆಷನ್ ಕೇಳಿದರೆ ನಮ್ಮದು ಪೂರ್ಣ ಸಹಕಾರ ಈ ಸಂಸ್ಥೆಗೆ ಇರುತ್ತೆ. ಅದೇ ರೀತಿ ನಮ್ಮ ಸಿಬ್ಬಂದಿ ವಿಚಾರವಾಗಿ ನಾವು ಮಾತಾಡಲೇಬೇಕಾದ, ಏಕೆ ನಮ್ಮಂಥ ಸಿಬ್ಬಂದಿ ಇಡೀ ತಾಲೂಕಲ್ಲಿ ಒಂದು ಸಂಸ್ಥೆ ಬೆಳಿಬೇಕು, ನಮ್ಮ ಸಿಬ್ಬಂದಿ ಮೂಲ ಕಾರಣರು. ಏಕೆ ನಮ್ಮ ಹೆಣ್ಮಕ್ಳಾಗಿರ್ಬೋದು, ಕೆಲಸ ಮಾಡೋ ವಿಚಾರದಲ್ಲಿ ರಾತ್ರಿ ಎಂಟು ಒಂಬತ್ತು ಗಂಟೆ ಕೆಲಸ ಮಾಡಿಸಿದ್ವಿ ನಾವು. ಏಕೆ ನನ್ನ ಕಾರ್ಯಾವಧಿಲಿ ನಾನು ಸಂಪೂರ್ಣ ಸಹಕಾರ ಗಣಕೀಕೃತ ಇಡೀ ತಾಲೂಕಲ್ಲಿ ಪ್ರಥಮವಾಗಿ ಗಣಕೀಕೃತ ಶಾಖೆ ಆಯಿತು ನಮ್ಮದೇ. ಏಕೆಂದರೆ ಹೊಸ ಹೊಸ ಕಾರ್ಯಕ್ರಮಗಳನ್ನ ನಾವು ಆಯೋಜನೆ ಮಾಡಿದ್ದು ಎಲ್ಲ ನಮಗೆ ಒಳ್ಳೆಯ ಸಕ್ಸಸ್ಫುಲ್ ಆಗಿದೆ. ಏಕೆಂದರೆ ಯಾರು ಬಡವರ ಮನೆಯಲ್ಲಿ ಸಾವಾದಂಥ ಸಂದರ್ಭದಲ್ಲಿ ಎರಡು ಸಾವಿರ ಸಹಾಯಧನ ಕೊಡುವಂಥ ಕಾರ್ಯಕ್ರಮಗಳು ತಂದು, ಅದೇ ರೀತಿ ಮೋದಿ ಮೋದಿಜಿಯವರ ಮೆಡಿಕಲ್ ತಂದು, ಅದೇ ರೀತಿ ಗಾಣ, ಹಿಂಗೆ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಇನ್ನೂ ನಮಗೆ ಭಾರಿ ಮಾಡಬೇಕು ಅಂತ ಪೆಟ್ರೋಲ್ ಬಂಕ್ ಆಗಿರ್ಬೋದು, ಗೋದಾಮ ಆಗಿರ್ಬೋದು, ಒಂದು ಮಾಲ್ ಆಗಿರ್ಬೋದು, ಮುಂದಿನ ದಿನಗಳು ಯಾರೇ ಬರಲಿ ಅವರಿಗೆ ನಮ್ಮ ಸಂಪೂರ್ಣ ಸಹಕಾರ ಇರುತ್ತೆ. ಅದೇ ರೀತಿ ನಮ್ಮಿಂದ ಏನಾದ್ರು ಸಣ್ಣ ಪುಟ್ಟ ತಪ್ಪಾಗಿದೆ,
ಚುನಾವಣೆಗೆ ಸಂಬಂಧಪಟ್ಟಂಗೆ ಇವಾಗ ಏನು ಷೇರುದಾರಿದ್ದಾರೆ, ನಿಯಮಾವಳಿ ಇದೆಯಲ್ಲ, ಅಂದರೆ ಎರಡು ಜನರಲ್ ಬಾಡಿ ಅಟೆಂಡ್ ಆಗಿರಬೇಕು, ಟ್ರಾನ್ಸಾಕ್ಷನ್ ಆಗಿರಬೇಕು, ಇಂಥವ್ರು ಮಾತ್ರ ಮತದಾನ ಹಕ್ಕು ಇರುತ್ತೆ ಅಂತ ಹೇಳ್ತಾರೆ. ಆ ಥರದಲ್ಲಿ ಮುಂದಿನ ಎಲೆಕ್ಷನಲ್ಲಿ ಆ ಥರ ನಿಯಮ ಏನಾದ್ರು ಇದೆಯಾ ನಿಮ್ಮ ಸೊಸೈಟಿಲಿ?
ನಮ್ಮದು ಸುಸ್ತಿದಾರರನ್ನ ಬಿಟ್ಟು ಪ್ರತಿಯೊಬ್ಬ ಷೇರುದಾರರಿಗೂ ವೋಟಿಂಗ್ ಪವರನ್ನು ನಮ್ಮ ಸಂಸ್ಥೆ ಕಡೆ, ನಮ್ಮ ಸೊಸೈಟಿ ಕಡೆಯಿಂದ ಮಾಡಿದೆ. ವೋಟರ್ ಲಿಸ್ಟ್ ನಾಳೆ ಫೈನಲ್ ಆಗುತ್ತೆ. ಸುಸ್ತಿದಾರರು ಅಂತ ಏನು ಬಾಕಿ ಉಳಿಸ್ಕೊಂಡಿದ್ದ ಸುಸ್ತಿದಾರರ ಇದ್ದು ಬಿಟ್ಟು ಇನ್ನೆಲ್ಲರಿಗೂ ವೋಟಿಂಗ್ ಪವರನ್ನು ನಾವು ನಮ್ಮ ಸಹಕಾರಿ ಸಂಘದಲ್ಲಿ ಕೊಡ್ತೀವಿ.
ಹ್ಞೂ, ಓನ್ಲಿ ಸುಸ್ತಿದಾರಾಗಿ ಇಲ್ಲ. ಹ್ಞೂ
ಸುಸ್ತಿದಾರರಿಗಿಲ್ಲ, ಅಷ್ಟು ಬಿಟ್ಟರೆ ಎಲ್ಲರಿಗೂ ವೋಟಿಂಗ್ ಪವರ್ ಕೂಡ
ಅದಿನ್ನೂ
ಹ್ಞೂ
ವ್ಯವಸ್ಥೆ ಆಗಿದೆ.
ಇದಾಗಿಲ್ಲ, ಪ್ರೆಸಿಡೆನ್ಷಿಯಲ್ ಅಸೆಂಟ್ ಆಗಿಲ್ಲ.
ಹ್ಞೂ ಹ್ಞೂ.
ನಾನು ಅಧ್ಯಕ್ಷ ಆಗಿ ಇಲ್ಲಿಗೆ ಐದು ವರ್ಷಗಳ ಕಾಲ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಕೆಲವು ಅಡೆತಡೆಗಳು ಬಂದಿದೆ. ಕೆಲವು ಎಂಥ ಅಡೆತಡೆ ಬಂದರೂ ನಮ್ಮದು ನಮ್ಮ ನಿರ್ದೇಶಕ ಬಂಧುಗಳ ಸಹಕಾರದಿಂದ ನಾವು ಈ ಮಟ್ಟಕ್ಕೆ ಸಂಸ್ಥೆನ ತಾಲೂಕು ಲೆವೆಲ್ಗೆ ಸಂಸ್ಥೆನ ತಗೊಂಡು ಹೋಗೋಕ್ಕೆ ಶ್ರಮಿಸಿದ್ವಿ. ಏಕೆಂದರೆ ನಾವು ಇದನ್ನು ಈ ಸಂಸ್ಥೆನ ತಾಯಿಯಿಂದ ತಿಳ್ಕೊಂಡಿರೋದು. ಏಕೆಂದರೆ ಇಲ್ಲಿ ಸಣ್ಣ ಪುಟ್ಟ ದೋಷ ಇರ್ಬೋದು. ನಾವು ಅಧಿಕಾರ ಅವಧಿ ನಮ್ಮ ನಿರ್ದೇಶಕ ಮಂಡಳಿ ರಚನೆ ಆದ ದಿವಸ ನಾವು ಒಂದು ಮಾತು ಕೊಟ್ಟಿದ್ದು, ನಾವು ನಾವು ನೂರಕ್ಕೆ ತೊಂಬತ್ತೈದು ಭಾಗ ಭ್ರಷ್ಟಾಚಾರ ವಿಮಾ ಮುಕ್ತವಾಗಿ ಆಡಳಿತವನ್ನು ಮಾಡ್ತೀವಿ ಅಂತ. ನನಗೆ ಈಗಲೂ ನಂಬಿಕೆ ಇದೆ, ನೂರಕ್ಕೆ ತೊಂಬತ್ತೊಂಬತ್ತು ಭಾಗ ನಾವು ಯಾವ ಸಣ್ಣ ಪುಟ್ಟ ತಪ್ಪಾಗಿರ್ಬೋದು, ಏಕೆ ನೂರಕ್ಕೆ ತೊಂಬತ್ತೊಂಬತ್ತು ಭಾಗ ಪಾರದರ್ಶಕವಾಗಿ ಕೆಲಸ ಮಾಡಿದ್ದೀವಿ. ಇದು ನಮ್ಮನ್ನು ನಮ್ಮ ನಿರ್ದೇಶಕ ಮಂಡಳಿ ಮತ್ತು ನನ್ನ ವೈಯಕ್ತಿಕವಾಗಿ ತಾಲೂಕು ಲೆವೆಲ್ಗೆ ಏನಾದ್ರು ನಾವು ನಮ್ಮ ಸಂಸ್ಥೆ ಹೆಸರು ಬಂದೈತೆ ಅಂದರೆ ನಮ್ಗೆ ಸಂತೋಷ. ಅದೇ ರೀತಿ ನಮ್ಮ ಸಿಬ್ಬಂದಿ, ನಮ್ಮ ಸೆಕ್ರೆಟರಿಗಳು ಶಂಕರಪ್ಪನವರು, ನಾವು ಅವರು ಅವ್ರು ನಾವು ಹೇಳಿದ್ ನಾವು ಕೆಲವು ಸತಿ ಅವ್ರನ್ನ ಬೈದಿರ್ಬೋದು, ನಮ್ಮ ಸಿಬ್ಬಂದಿನೂ ಅಷ್ಟೇ, ಎಲ್ಲರೂ ಪ್ರತಿಯೊಬ್ಬರೂ ಈ ಸಂಸ್ಥೆನ ಮೇಲ್ಪಂಕ್ತಿ ತರ್ತಕ್ಕಂಥ ಹೋರಾಟ ನಡೀತಿದೆ. ಅದೇ ರೀತಿ ನಮಗೆ ಈ ಪೆಟ್ರೋಲ್ ಬಂಕಿನ ನಮ್ಮ ಲಾಯರ್ ಸಾಹೇಬ್ರು ಹೇಳ್ದಂಗೆ ಇವತ್ತು ಅವ್ರು ಹೋಗ್ತಿದ್ದಾರೆ. ಅದು ಆದರೆ ಮುಂದಿನ ದಿನಗಳು ಯಾರೇ ಬರಲಿ ನಾವು ಸಹಕಾರನ, ಯಾಕೆಂದರೆ ನಾವು ಈ ಸಂಸ್ಥೆಯಲ್ಲಿ ಇರಲಿ ಬಿಡಲಿ, ನಾವು ಅದು ಬೇರೆ ಸೆಕೆಂಡ್ರಿ, ನಾವು ಪೂರ್ಣ ಸಹಕಾರನ ಈ ಸಂಸ್ಥೆ. ಯಾಕೆಂದರೆ ನಮ್ಮನ್ನು ಒಂದು ಲೆವೆಲ್ಗೆ ಏನಾದ್ರು ಗಣನೆಗೆ ತಗೊಂಡಿದ್ದಂಥ ಸಂಸ್ಥೆ ಅಂದರೆ ಈ ಸೊಸೈಟಿ. ಇಲ್ಲಿಂದ ನಾವು ಕೇವಲ ಭಾರಿ ಬಡತನದಲ್ಲಿದ್ದಂಥ ನಾವು ಈ ಈ ಸ್ಥಾನಮಾನ ಕೊಟ್ಟಿದ್ದು ಈ ಭಾಗದ ಜನ. ನಾವು ಇಲ್ಲಿ ಏಕೆಂದರೆ ಮೊನ್ನೆ ಈ ಸೈಟ್ ಮಾಡ್ಬೇಕಾದ್ರೆ ಇಲ್ಲಿ ಸ್ವಲ್ಪನೂ ಜಾಗ ಇರಲಿಲ್ಲ ನಮಗೆ. ನಮ್ಮ ಮೇಲೆ ನಂಬಿಕೆ ಇಟ್ಟು ಈ ಭಾಗದ ಜನ ನಮಗೆ ಈ ಸೈಟನ್ನು ಕೊಡಿಸಿದ್ರೆ ಹನ್ನೊಂದು ಕುಂಟೆನ, ಅವರಿಗೆ ಋಣಿಯಾಗಿರ್ಬೇಕಾಗತ್ತೆ ನಾವು. ಏಕೆಂದರೆ ನಮಗೆ ಈ ಈ ಸಂದರ್ಭದಲ್ಲಿ ನಾವು ಗದ್ಗೆ ಮಠ ವಾಗೀಶನಾರನ್ನ ನೆನೆಸ್ಲೇಬೇಕಾಗತ್ತೆ. ಏಕೆಂದರೆ ಅವತ್ತೇನಾದ್ರು ನಮಗೆ ಸೈಟ್ ಕೊಡೋಕ್ಕೆ ನಮ್ಮ ಉಪಾಧ್ಯಕ್ಷರು ಯುವರಾಜ್ ಅಣ್ಣವರು ಅವರು ಇಲ್ದಿದ್ರೆ ನಮಗೆ ಸೈಟ್ನ ವ್ಯವಸ್ಥೆ ಆಗ್ತಿರಲಿಲ್ಲ. ಅವತ್ತೇನೋ ಮಾಡಿ ನಮಗೆಲ್ಲ ಪೂರ್ಣ ಸಹಕಾರ ಕೊಟ್ಟು ವಾಗೀಶಣ್ಣರಿಗೆ ಧನ್ಯವಾದ ಹೇಳ್ಬೇಕಾಗತ್ತೆ. ಏಕೆಂದರೆ ಈ ಸೈಟ್ದಂಥ.
ಸಂಘದ ಎಲ್ಲ ಅಧ್ಯಕ್ಷರು ಹಾಗೂ ನಿರ್ದೇಶಕರು ಸೇರಿ ಎಲ್ಲ ರೀತಿಯ ಕಾ ನಮ್ಮ ಲಾಯರ್ ಸಾಹೇಬ್ ಹೇಳ್ದಂಗೆ ಎಲ್ಲ ರೀತಿ ಕಾರ್ಯಕ್ರಮಗಳನ್ನು ರೂಪಿಸಿ ಈ ದಿವಸ ಮೇಲ್ಮಟ್ಟದ ದರ್ಜೆಗೆ ತಂದಿರ್ತಕ್ಕಂಥ ಎಲ್ಲ ಸಹಕಾರ ಸಂಘದ ಸದಸ್ಯರುಗಳೇ ಹಾಗೂ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಈ ಈ ಬೆಳವಣಿಗೆಯಲ್ಲಿ ನಾವು ಇದ್ದಂಥ ಕಾಲದಲ್ಲಿ ಸೈಟು ಜಾಗ ತಗ ಸೈಟ್ ತಗೊಳೋದಾಗಲಿ, ಟ್ರ್ಯಾಕ್ಟ್ರ್ ತಗೊಳೋದಾಗಲಿ ಎಲ್ಲ ಮಾದರಿಯಾಗಿ ಬೆಳೆಸಿದಂಥ ನಮ್ಮ ಶ್ರೀ ಶ್ರೀಯುತ ಜೆ ಸಿ ಮಾಧುಸ್ವಾಮಿ ಈ ಇದಕ್ಕೆ ಶ್ರಮಿಸಿದ್ದಾರೆ. ಅದರಿಂದ ಅವರಿಗೂ ಕೃತಜ್ಞತೆ ಸಲ್ಲಿಸ್ತಾ ಈ ಕಾರ್ಯಕಾರಿ ಮಂಡಳಿ ಮುಂದೆ ಹೊರ್ಕೊಂಡು ಹೋಗಲಿ ಅಂತ, ಮುಂದೆ ಎಲೆಕ್ಷನ್ ಇರೋದ್ರಿಂದ ಈ ಮುಂದುವರಿ ಮುಂದೆ ಬರ್ತಕ್ಕಂಥ ಎಲ್ಲ ಬಾಡಿ ಸದಸ್ಯರುಗಳು, ಅಧ್ಯಕ್ಷರಾದಂತೆಲ್ಲ ಎಲ್ಲ ಜನ ಸಹಕರಿಸಬೇಕು ಹಾಗೂ ನಮ್ಮ ಸುತ್ತಮುತ್ತ ಹಳ್ಳಿ ಜನ ನಮ್ಮನ್ನು ಸಹಕರಿಸಿ ಹೆಚ್ಚಿನ ಒತ್ತು ಕೊಟ್ಟು ಈ ಇದಕ್ಕೆ ಬೆಳೆಸಿದ್ದಾರೆ. ಅದರಿಂದ ಎಲ್ಲರಿಗೂ ಧನ್ಯವಾದ ಹೇಳುತ್ತಾ ಈ ಎರಡು ಮಾತು ಮುಗಿಸ್ತೇನೆ.
ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಕುಪ್ಪೂರು. ಈ ಒಂದು ಸಂಘ ತುಂಬ ನಾನೀಗ ಹದಿನಾಲ್ಕು ವರ್ಷ ಇಲ್ಲಿ ಸರ್ವೀಸ್ ಮಾಡಿ ಒಂದು ಈ ಮಟ್ಟಕ್ಕೆ ತರಲಿಕ್ಕೆ ಎಲ್ಲ ಜನಗಳೇ ಮತ್ತು ಎಲ್ಲ ಆಡಳಿತ ಮಂಡಳಿ ಎಲ್ಲರೂ ಸಹಕಾರ ಕೊಟ್ಟು ಇವತ್ತು ಈ ಒಂದು ಇದು ನಾವೆಲ್ಲ ಸಭೆಗಳಿಗೆ ಹೋದಾಗ ಹಿಂದ್ಗಡೆ ಕುಂತಿದ್ದು, ನಮ್ಮ ಕುಪ್ಪೂರು ಅಂದ್ರೆ ಏನೂ ಇರಲಿಲ್ಲ. ಅವಾಗ ನಾನು ಇದು ಹಿಂಗೆಲ್ಲ ಮಾಡಬೇಕಲ್ಲ ಅಂತ ಆಸೆಗೆ ಕೋಟ್ಯಾಂತರ ರೂಪಾಯಿ ವ್ಯವಹಾರಗಳಿರೋವು ಬೇರೆವೆಲ್ಲ, ನಾವು ಭಾರಿ ಹಿಂದೆ ಉಳಿದಿದ್ವಿ ಆಗ. ಹಾಗೆ ಇದನ್ನು ಮಾಡಿ ತರಬೇಕಂತ ತುಂಬ ಶ್ರಮ ಹಾಕಿ ಅದಕ್ಕೆ ಎಲ್ಲ ಸಹಕಾರ ಕೊಟ್ಟು ಇವೆಲ್ಲ ವ್ಯವಸ್ಥೆಗೆ ಬಂದಿದೆ. ಎಲ್ಲ ಸದಸ್ಯರು ಮತ್ತು ನಿರ್ದೇಶಕ ಮಂಡಳಿ ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ಎಲ್ಲ ಸಹಕಾರದಿಂದ ಇವತ್ತು ಈ ಮಟ್ಟಕ್ಕೆ ಬರ್ಲಿಕ್ಕೆ ಕಾರಣ ಆಯ್ತು ಅಂತ ಹೇಳ್ಬಿಟ್ಟು ನನ್ನ ಎರಡು ಮಾತು.
ಸನ್ಮಾನ್ಯ ಅಧ್ಯಕ್ಷರೇ ಹಾಗೂ ನನ್ನೆಲ್ಲ ನಿರ್ದೇಶಕರೇ, ಈ ಸಹಕಾರ ಸಂಘಕ್ಕೆ ನಾವು ಎಲ್ಲರೂ ನಿರ್ದೇಶಕರಾಗಿ ಆಯ್ಕೆಯಾಗಿ ಐದು ವರ್ಷಗಳಾಯಿತು. ಈ ಐದು ವರ್ಷಗಳಲ್ಲಿ ನಮ್ಮ ಸಂಘದಲ್ಲಿ ಹಲ್ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ದೀವಿ. ಈ ಸಂಘಕ್ಕೆ ಒಂದು ಶಾಶ್ವತವಾದಂಥ ಒಂದು ಕಟ್ಟಡ ಆಗಿರ್ಬೋದು, ಮತ್ತು ಗೋದಾಮು ನಿರ್ಮಾಣ ಮಾಡಲಿಕ್ಕೆ ಗೋದಾಮು ಕಟ್ಟಡಕ್ಕೆ ಒಂದು ಅಡಿಗಲ್ಲಾಗಿರ್ತಕ್ಕಂಥ ಕೆಲಸ ಆಗಿರ್ಬೋದು. ಮತ್ತು ಇದು ಅಲ್ಲದೆ ನಮ್ಮ ಸಂಘದಲ್ಲಿ ಪಕ್ಷಾತೀತವಾಗಿ ಎಲ್ಲ ಸಂಘ ಸಂಘಕ್ಕೆ ಸೇರ್ತಕ್ಕಂಥ ಎಲ್ಲ ಗ್ರಾಮಗಳ ಪ್ರತಿಯೊಬ್ಬ ರೈತರಿಗೂ ಸಹ ಯಾರಿಗೂ ಸಹ ಅನ್ಯಾಯ ಅಥವಾ ತಾರತಮ್ಯ ಮಾಡದ ರೀತಿಯಲ್ಲಿ ಸಾಲ ಕೊಡತಕ್ಕಂಥ ವ್ಯವಸ್ಥೆ ಆಗಿರ್ಬೋದು, ಎಲ್ಲದೂ ಸಹ ನಮ್ಮ ಅಧ್ಯಕ್ಷರು ಮತ್ತು ಕಾರ್ಯಕಾರಿ ಮಂಡಳಿಯವರು ನಿರ್ವಹಿಸ್ಕೊಂಬಂದಿದ್ದೀವಿ. ಮತ್ತು ನಮ್ಮ ಸಂಘದಲ್ಲಿರ್ತಕ್ಕಂಥ ಅತಿ ಹೆಚ್ಚು ಷೇರ್ದಾರರು ಇಡೀ ತಾಲೂಕಿನ ಯಾವುದೇ ಸಂಘದಲ್ಲಿಲ್ಲ. ಆಮೇಲೆ ನಮ್ಮ ಸಂಘ ಇವತ್ತೇನಿದೆ, ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಮಾದರಿ ಸಂಘವಾಗಿ ಬೆಳವಣಿಗೆ ಆಗಿದೆ. ನಮ್ಮ ಸಂಘ ಹಿಂದಿದ್ದಂಥ ಸ್ಥಿತಿನಲ್ಲಿ ಬೇರೆ ಸಂಘಗಳು, ನಮಗಿಂತ ಭಾರಿ ಚೆನ್ನಾಗಿದ್ದಂಥ ಸಂಘಗಳು ಇವತ್ತು ಅವನ್ನೆಲ್ಲ ಹಿಮ್ಮೆಟ್ಟಿಸಿ ಈ ರೀತಿ ಬೆಳವಣಿಗೆ ಆಗಲಿಕ್ಕೆ ಕಾರಣ ಆಗಿರ್ತಕ್ಕಂಥದ್ದು ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಸಂಘದ ಕಾರ್ಯದರ್ಶಿಗಳು. ಇನ್ನು ಮುಂದೆ ಇವತ್ತಿಗೆ ಏನು ಇನ್ನು ಎಲೆಕ್ಷನ್ ಡಿಕ್ಲೇರ್ ಆಗುತ್ತೆ, ಅಧಿಕಾರಾವಧಿ ನಮ್ಮ ಸಂಘದ್ದು ಮುಕ್ತಾಯ ಆಗುತ್ತೆ. ಇನ್ನು ಹೊಸ ಬಾಡಿ ನೆಕ್ಸ್ಟ್ ಎಲೆಕ್ಷನ್ ಇದೆ, ಹೊಸ ಬಾಡಿ ಬರುತ್ತೆ. ಆ ಬಾಡಿನವರು ಸಹ ಈ ಸಂಘನ ಇದೇ ರೀತಿ ನಡೆಸ್ಕೊಂಡು ಹೋಗಲಿ, ಮುಂದೆ ಬಂದಂಥ ಬಾಡಿಗಳಿಗೂ ಸಹ ಇದು ಮಾರ್ಗದರ್ಶನ ಆಗಲಿ ಅಂತ ನಾನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.